ಹಾಂ
ಈ ಕರಿಬೇವು ಮೂರು ಬೆರಳಿಗೆ ಬರೋಷ್ಟು ಜೀರಿಗೆ ಬೆಳಿಗ್ಗೆ ಹಲ್ಲು ಉಜ್ಜಿದ ತಕ್ಷಣ ಇದನ್ನು ತಿನ್ನೋದಕ್ಕೆ ನಾವು ರೂಢಿ ಮಾಡ್ಕೊಂಡ್ರೆ ನಮ್ಮ ಆಯುಷ್ಯ ಪೂರ್ತಿ ಕೂದಲು ಉದುರಬಾರ್ದು ಅಂತ ನಿಮ್ಮ ತೀರ್ಮಾನ ಇದ್ರೆ ಕೂದಲು ಉದುರಂಗಿಲ್ಲ ಇದಕ್ಕೆ.
ಹಾಂ ಎಸ್ ಓಕೆ.
ಒಂದು ವೇಳೆ ಕಣ್ಣು ಎಪ್ಪತ್ತು ಎಂಬತ್ತು ವರ್ಷ ಆದ್ರೆ ಈ ಕನ್ನಡಕ ಬೇಡ ಅಂದ್ರೆ ನೂರಕ್ಕೆ ನೂರು ರಿಸಲ್ಟ್ ಇದು.
ಓಕೆ.
ಆಮೇಲೆ ನಿಮಗೆ ಗ್ಯಾಸು ಅಸಿಡಿಟಿ ಆಗ್ತದೆ, ಆ ಗ್ಯಾಸು ಅಸಿಡಿಟಿ ಅಸಿಡಿಟಿಯನ್ನು ತೆಗಿತದೆ.
ಹಾಂ
ಆಮೇಲೆ ನಾಳೆ ದೇಹದ ಶಕ್ತಿ ಅಂದ್ರೆ ರಕ್ತ ನಿರೋಧಕ ಶಕ್ತಿ ಕಡಿಮೆ ಆದಾಗ ವಾತ ಅಂತ ಬರ್ತದೆ ದೇಹಕ್ಕೆ, ಅಂದ್ರೆ ಸಂದು ನೋವು ಬರೋದು ಅಥವಾ ನರಗಳ ದೌರ್ಬಲ್ಯತೆ ಬರೋದು ಬರ್ತದ.
ಹಾಂ ಹಾಂ ಹೌದು ಹೌದು. ಆಥ್ರೈಟಿಸ್ ಆಥ್ರೈಟಿಸ್ ಹೌದು ಹೌದು.
ಆ ಎಲ್ಲ ವೇದನೆಯನ್ನು ತೆಗೆಯುವಂಥ ಶಕ್ತಿ ಐತಿ ಇದಕ್ಕೆ. ಹ್ಞೂ ಆಮೇಲೆ ಸಕ್ಕರೆ ಕಾಯಿಲೆ ಬಂದ ಮೇಲೆ ಅಥವಾ ಬರೋದಕ್ಕಿಂತ ಪೂರ್ವದಲ್ಲೇ ಆ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡುವಂಥ ಶಕ್ತಿ ಐತಿ ಇದಕ್ಕೆ. ಹ್ಞೂ ಆಮೇಲೆ ನಮಗೆ ದೇಹದ ಒಳಗಡೆ ಇರ್ತಕ್ಕಂಥ ಎಲುಬು ಏನೈತಿ ಅದು ಕ್ಯಾಲ್ಸಿಯಂ ಕೊರತೆಯಿಂದ ಬೆಂಡ್ ಆಗ್ತದೆ.
ಹಾಂ ಹಾಂ
ಆ ಕ್ಯಾಲ್ಸಿಯಮನ್ನು ದೇಹಕ್ಕೆ ಒದಗಿಸುವಂಥ ಶಕ್ತಿ ಐತಿ ಇದಕ್ಕೆ. ಪ್ರತಿನಿತ್ಯ ಬೆಳಗ್ಗೆ ಎದ್ಕೊಳ್ಳಿನ ಹತ್ತರಿಂದ ಹದಿನೈದು ಹಸಿ ಕರಿಬೇನೆಲೆ ಮೂರು ಬೆರಳಿಗೆ ಬರೋಷ್ಟು ಜೀರಿಗೆ ಯಾರು ತಿಂತಾರೋ ಅವರ ಜೀವನ ಪಾವನವಾಗ್ತದೆ.
ಹ್ಞೂ ಹಾಂ
ಅಷ್ಟು ಶಕ್ತಿ ಈ ಕರಿಬೇವಿಗದ.
ಇನ್ನು ಕರಿಬೇವು ಯಾವ್ದು ನಾವು ಮನೆ ಈಗ ನಮ್ಮ ಹೊಲ್ದ.
ನಿಮ್ಮ ನಿಮ್ಮ ಮನೇಲಿ ಇರ್ತಕ್ಕಂಥ ಕರಿಬೇವಿನದ ಒಂದು ಹತ್ತರಿಂದ ಹದಿನೈದು ಎಲೆ ಹಸಿ ಕರಿಬೇವಿನೆಲೆ ಮೂರು ಬೆರಳಿಗೆ ಬರೋಷ್ಟು ಜೀರಿಗೆ
ಎಸ್.
ಖಾಲಿ ಹೊಟ್ಟೆ ಒಳಗೆ.
ಖಾಲಿ ಹೊಟ್ಟೆ ತೊಗೋಬೇಕ್ರಿ ಬೆಳಗ್ಗೆ ಎದ್ಕೊಳ್ಳಿನ. ಆಮೇಲೆ ನಿಮ್ಮ ಕಣ್ಣೀಗ ಒಂದು ಯಾವುದೋ ಒಂದು ಈಗ ಪತ್ರಿಕೆಯಲ್ಲಿ ಹಿಂಗೆ ನೋಡಿದ ಕೂಡಲೇ ಸಣ್ಣ ಅಕ್ಷರ ಕಾಣ್ತಾ ಇಲ್ಲ ನಿಮ್ಗೆ.
ಹೌದು.
ಎಲ್ಲಿ ನಿಂತಿರೋ ಇವತ್ತು ಕಾಣಲಿಲ್ಲದಂಥ ಸಮಯ ತಿಂಗಳು ಎರಡು ತಿಂಗಳು ತಿಂದು ಅಲ್ಲೇ ನೀವು ಮತ್ತೆ ನೋಡಿದಾಗ ಆ ಅಕ್ಷರ ಕಾಣ್ಲಿಕ್ಕೆ ಶುರು ಆಕವು.
ಓಕೆ.
ಅಷ್ಟು ಕಣ್ಣನ್ನು ಕ್ಲೀನ್ ಮಾಡೋಂಥ ಶಕ್ತಿ ಐತಿ ಇದಕ್ಕೆ.
ಹಾಂ ಹಾಂ.
ದಯವಿಟ್ಟು ನಿಮ್ಮ ಸ್ನೇಹಿತ ಬಳಗಕ್ಕೆ ಎಲ್ಲರಿಗೆ ಹೇಳ್ರಿ, ತಾವು ಉಪಯೋಗ ಮಾಡ್ರಿ ಇದನ್ನು.
ನಾನು ಖಂಡಿತ ನಾನು ನಾನು.